ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಮಲತಾಯಿ ಧೋರಣೆ ಅನುಸರಿಸುತ್ತಿರುವ ಘಟಕ ವ್ಯವಸ್ಥಾಪಕರಿಗೆ, ಮಲತಾಯಿ ಧೋರಣೆ ಅನುಸರಿಸುತ್ತಿರುವ ಘಟಕ ವ್ಯವಸ್ಥಾಪಕರಿಗೆ, ಮಲತಾಯಿ ಧೋರಣೆ ಅನುಸರಿಸುತ್ತಿರುವ ರೈತರು ವಿಭಾಗ ನಿಯಂತ್ರಣ ಅಧಿಕಾರಿಗಳಿಗೆ, ಮಲತಾಯಿ ಧೋರಣೆ ಅನುಸರಿಸುವ ರೈತರು ವಿಭಾಗ ನಿಯಂತ್ರಣ ಅಧಿಕಾರಿಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಈ ಒಂದು K K S R T C Raichur ಹಾಗೂ ಲಿಂಗಸುಗೂರು ವಿಭಾಗ ಮಲ್ತಾಯಿ ಧೋರಣೆ ಖಂಡಿಸಿ ಹಟ್ಟಿ ಪಟ್ಟಣಕ್ಕೆ ಅಂತರ್ಜಿಲ್ಲಾ ಬಸ್ಸುಗಳನ್ನು ಬಿಡಬೇಕೆಂದು ಹಟ್ಟಿ ಪಟ್ಟಣದ ಪ್ರಗತಿಪರ ಸಂಘಟನೆಗಳಿಂದ ಅಹೋರಾತ್ರಿ ಸರಣಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ದುರ್ದೈವ ಏನಂದ್ರೆ, ಈ ಎಪ್ಪತ್ತು ವರ್ಷಗಳು ಕಳೆದ್ರೂ ಕೂಡ ಅವತ್ತಿನ ದಿನ ನಮ್ಮ ಹಿರಿಯರು ಹೋರಾಟದ ಮುಖಾಂತರ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಆ ಒಂದು ಸ್ವಾತಂತ್ರ್ಯ ನಮಗೆ ಬಂದದಂತ ಹೇಳಿದ್ರು. ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಒಂದು ಮಹಿಳೆ ನಿಶ್ಚಿಂತೆಯಾಗಿ ಓಡಾಡಬಹುದು ಅಂತ ಹೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಇವತ್ತು ಹೇಗಾಗಿದೆ ಅಂದ್ರೆ ಪರಿಸ್ಥಿತಿ, ಪ್ರತಿಯೊಂದು ನಾವು ಸೌಕರ್ಯಗಳನ್ನ ಪಡಿಬೇಕಾದ್ರೆ ಹೋರಾಟದ ಮುಖಾಂತರ ಪಡಿಬೇಕಂತ ಹೇಳಲಿಕ್ಕೆ ನಮ್ಗ ಬಹಳ ನೋವಾಗ್ತದೆ. ಇಲ್ಲಿ ಏನಾಗಿದೆ ಅಂದ್ರೆ, ಬಸ್ ಡಿಪೋ ಹೋದ ತಿಂಗಳಿಂದ ನಾವು ಹೋರಾಟಗಳನ್ನ ಹಮ್ಮಿಕೊಂಡಿದೀವಿ, ಪ್ರತಿಯೊಂದು ಫಾಲೋಅಪ್ ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಬಂದು ನಮಗೆ ಭರವಸೆಗಳನ್ನು ಕೊಟ್ಟರು, ಇಷ್ಟು ಬಸ್ಗಳನ್ನ ಬಿಡ್ತೀವಿ ಅಂತ ಹೇಳಿ ಒಂದು ವೇಳಾಪಟ್ಟಿ ಕೊಟ್ಟರು. ಈ ಸಮಯಕ್ಕೆ ನಾವು ಈ ಒಂದು ಬಸ್ಗಳನ್ನ ನಿಗದಿ ಮಾಡಿದೀವಿ, ನೀವು ಹೇಳಿದಂತ ಒಂದು ಕಂಡೀಷನ್ಗೆ ನಾವು ಒಪ್ಕೊಂಡಿದ್ದೀವಿ ಅಂತ ಹೇಳಿ ನಮಗೊಂದು ಪಟ್ಟಿನ ಕೊಟ್ಟರು. ಆ ಪಟ್ಟಿ ಪ್ರಕಾರ ನಾವು ಕೂಡ ಅವರ ಅದನ್ನ ಅನುಸರಿಸಲು ಪ್ರಯತ್ನ ಪಟ್ವಿ, ನಾವು ಎಲ್ಲನೂ ಫಾಲೋಅಪ್ ಮಾಡಿದ್ವಿ. ಅದರಲ್ಲಿ ಸರಿಯಾಗಿ ನಮ್ಮ ಮಾರ್ಗಗಳನ್ನ ನಾವು ಅದನ್ನ ನೋಡಿದಾಗ ಅವರು ಸುಳ್ಳುಗಳನ್ನ ಹೇಳಿದ್ರು. ನಾವು ಅಧಿಕಾರಿಗಳಿಗೆ ನಾವು ಮುಂದಿನ ದಿನ ಪಾಠಗಳನ್ನು ಕಲಿಸ್ಲಿಕ್ಕೆ ಈ ಒಂದು ಅಹೋರಾತ್ರಿ ಸರಣಿ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಅವರು ಸ್ಪಂದನೆ ಮಾಡಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡು ಅವರಿಗೆ ಪಾಠವನ್ನು ಕಲಿಸ್ತೀವಿ ಅಂತ ಹೇಳೋ ಮುಖಾಂತರ.
ಹಟ್ಟಿಪಟ್ಟಣವು ಒಂದು ಕೈಗಾರಿಕೋದ್ಯಮ ಪ್ರದೇಶವಾಗಿದ್ದು ಹಾಗೂ ಹಟ್ಟಿಪಟ್ಟಣದಲ್ಲಿ ಈಗ ಆಲ್ರೆಡಿ ಐವತ್ತು ಸಾವಿರ ಜನಸಂಖ್ಯೆ ಮೇಲೆ ಇರೋದರಿಂದ ಹಾಗೂ ಹಟ್ಟಿಪಟ್ಟಣಕ್ಕೆ ಸರಿಯಾದ ಬಸ್ ಸೌಕರ್ಯಗಳು ಇಲ್ಲದರಿಂದ ಕಳೆದ ಎಪ್ಪತ್ತು ವರ್ಷದಿಂದ ಹಟ್ಟಿಪಟ್ಟಣಕ್ಕೆ ಸರಿಯಾದ ಬಸ್ ಸೌಕರ್ಯಗಳಿಲ್ಲ. ಹಾಗೂ ಹಟ್ಟಿಪಟ್ಟಣದ ಜನರು ಬಹುದಿನಗಳ ಬೇಡಿಕೆಯಾದಂಥ ಬಸ್ ಡಿಪೋಗಾಗಿ ಹಲವು ಹೋರಾಟಗಳು, ಪ್ರತಿಭಟನೆಗಳನ್ನು ನಡೆಸಿದ್ದರು. ಹಾಗೂ ಹಟ್ಟಿಪಟ್ಟಣಕ್ಕೆ ಅಂತರ್ಜಿಲ್ಲಾ ಅಂತಾರಾಜ್ಯ ಬಸ್ಗಳು ಬಿಡಬೇಕಂತಂದು ಹಲವು ದಶಕಗಳ ಬೇಡಿಕೆಯಾಗಿದ್ದು, ಇಲ್ಲಿವರೆಗಾದ್ರದ್ದು ಯಾವುದೇ ರಾಜಕಾರಣಿಗಳೇ ಆಯಿತು ಹಾಗೂ ಅಧಿಕಾರಿಗಳೇ ಆಯಿತು ಇತ್ತ ಗಮನ ಹರಿಸಿರಲಿಲ್ಲ. ಹಾಗೂ ಹಟ್ಟಿಪಟ್ಟಣಕ್ಕೆ ಅಂತರ್ಜಿಲ್ಲಾ ಅಂತಾರಾಜ್ಯ ಬಸ್ ಬಿಡಬೇಕಂತಂದು ಹಲವು ಪ್ರತಿಭಟನೆಗಳು, ಹೋರಾಟಗಳು ಭಾಳಷ್ಟು ವರ್ಷಗಳಿಂದನೂ ಆಗ್ತಾ ಬಂದಿದ್ದಾವೆ, ಈಗಲೂ ಆಗ್ತಾ ಇದ್ದಾವೆ. ಈ ನಾವು ಕಳೆದ ಜನವರಿ ತಿಂಗಳಲ್ಲಿ ಹಟ್ಟಿಪಟ್ಟಣಕ್ಕೆ ಅಂತಾರಾಜ್ಯ ಅಂತರ್ಜಿಲ್ಲಾ ಬಸ್ಗಳು ಬಿಡಬೇಕಂತಂದು ಇಲ್ಲಿ ಇದೇ ಸ್ಥಳದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಾಗ ರಾಯಚೂರು ಡಿ ವಿಭಾಗೀಯ ನಿಯಂತ್ರಕರು ಮತ್ತು ಸಂಚಾರಿ ನಿಯಂತ್ರಕರು ಧರಣಿ ಸ್ಥಳಕ್ಕೆ ಬಂದ್ಬಿಟ್ಟು ನಿಮ್ಮ ಹಟ್ಟಿಪಟ್ಟಣಕ್ಕೆ ನಾವು ಆದಷ್ಟು ಬೇಗನೆ ಅಂತಾರಾಜ್ಯ ಅಂತರ್ಜಿಲ್ಲಾ ಬಸ್ಗಳನ್ನು ಬಿಡ್ತೀವಿ ಅಂತಂದು ಒಂದು ಭರವಸೆ ಕೊಟ್ಟು ಹೋಗಿದ್ದರು. ಆ ಭರವಸೆ ಕೊಟ್ಟು ಹೋದ ಮೇಲೆ ಎರಡು ಮೂರು ದಿನದಲ್ಲಿ ಹಟ್ಟಿಪಟ್ಟಣಕ್ಕೆ ನಿಮಗೆ ಅಂತರ್ಜಿಲ್ಲಾ ಬಸ್ಗಳು ಬಿಡ್ತೀವಿ, ಗಂಗಾವತಿಗೆ ಬಿಡ್ತೀವಿ, ಹುಬ್ಳಿಗೆ ಬಿಡ್ತೀವಿ ಮತ್ತು ದಾವಣಗೆರೆ ಬಿಡ್ತೀವಿ, ಬೆಳಗಾವಿಗೆ ಬಿಡ್ತೀವಿ ಮತ್ತು ಕಲಬುರಗಿ ಬಿಡ್ತೀವಿ, ಹೆಚ್ಚುವರಿಯಾಗಿ ಬಸ್ಗಳು ಬಿಡ್ತೀವಿ ಅಂತಂತ ಒಂದು ಹುಸಿ ಭರವಸೆಯನ್ನು ಕೊಟ್ಟು ಹೋಗಿದ್ದರು. ಅದಾದ ಮೇಲೆ ನಾವು ಎರಡು ಮೂರು ತಿಂಗಳಿಂದ ಅದನ್ನು ನಾವು ಫಾಲೋಅಪ್ ಮಾಡ್ತಾಯಿದ್ವಿ. ಸರ್, ನೀವು ಹೇಳಿದ್ದು ಭರವಸೆಗಳು ಇನ್ನೂ ಈಡೇರಿಲ್ಲ, ನಮ್ಮ ಹಟ್ಟಿಭಾಗಕ್ಕೆ ಅತ್ಯವಶ್ಯಕವಾಗಿ ಕಾರ್ಮಿಕರು ಅವರ ಹೆಲ್ತ್ ಚೆಕಪ್ಪಿಗೋಸ್ಕರ ಬೆಳಗಾವಿಗೆ ಹೋಗ್ತಾ ಇರ್ತಾರೆ, ನಮಗೆ ಅತ್ಯವಶ್ಯಕವಾಗಿ ಆದಷ್ಟು ಬೇಗನೆ ಬೆಳಗಾವಿಗೆ ಬಸ್ ಬಿಡಿ ಅಂತ ಡಿವಿಷನ್ ಕಂಟ್ರೋಲರ್ಗೂ ಡಿಪೋ ಮ್ಯಾನೇಜರ್ಗೂ ಹಲವು ಸಾರಿ ಮನವರಿಕೆ ಮಾಡಿದ್ವಿ, ಅವರಿಗೂ ಹೇಳಿದ್ವಿ ಮತ್ತು ಸಚಿವರಿಗೆ, ಶಾಸಕರಿಗೆ ಎಲ್ಲರಿಗೂ ಪತ್ರ ಬರೆದಿದ್ವಿ. ಆದ್ರೂ ಇಲ್ಲಿವರೆಗಾದ್ರೂ ಯಾವುದೇ ಸಚಿವರಾಯಿತು, ಶಾಸಕರಾಯಿತು, ಸರ್ಕಾರ ಆಯಿತು ಮತ್ತು ಅಧಿಕಾರಿಗಳಾಯಿತು ನಮ್ಮ ಬೇಡಿಕೆ ಈಡೇರಿಸಲಿಲ್ಲ. ಮತ್ತು ನಾವು ಎರಡು ಮೂರು ತಿಂಗಳಿಂದನೂ ನಾವು ಡಿವಿಷನಲ್ ಕಂಟ್ರೋಲರ್ಗೇನು ಹೇಳ್ತಾ ಇದ್ದೀವಿ, ಸರ್ ನಮಗೆ ಅತ್ಯವಶ್ಯಕವಾಗಿದೆ ಬಸ್ ಇದೆ, ಆದಷ್ಟು ಬೇಗನೆ ಬಿಡಿ ಅಂತ ಕೇಳಿದ್ರೂ ಅವ್ರೂ ನಮ್ಮ ಹಟ್ಟಿ ಪಟ್ಟಣದ ಬಗ್ಗೆ ಒಂದು ಕಿಂಚಿತ್ತೂ ಗಮನ ಕೊಡಲಿಲ್ಲ. ಹಾಗಾಗಿ ನಾವು ಈ ಮುಂದೊಂದು ದಿನ ಈ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಉಪವಾಸ ಸತ್ಯಾಗ್ರಹವನ್ನು ಮಾಡುವ ಮುಖಾಂತರ ಅವರಿಗೆ ಎಚ್ಚರಿಸೋಣ ಅನ್ನೋ ಮುಖಾಂತರ ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಒಟ್ಟಿನಲ್ಲಿ ನಿಮ್ಮ ಹಟ್ಟಿ ಪಟ್ಟಣಕ್ಕೆ ಬಸ್ ಬರ್ಬೇಕಂತ ಇವತ್ತು ಧರಣಿ ಕುಂತೀರಿ.
ಹೌದು ಸರ್.
ಬೆಳಗ್ಗೆಯಿಂದ ಇಲ್ಲಿವರೆಗೆ ಸಾಯಂಕಾಲ ಒಂಬತ್ತು ಗಂಟೆ ಧರಣಿ ಕುಂತೀರಿ. ಇಲ್ಲಿವರೆಗೆ ಯಾವ ಅಧಿಕಾರಿ ನಿಮಗೆ ಸ್ಪಂದನೆ ಮಾಡಿದ್ರ?
ಇಲ್ಲ ಸರ್, ಯಾವ ಅಧಿಕಾರಿ ಈ ಧರಣಿ ಸ್ಥಳಕ್ಕೆ ಬಂದಿಲ್ಲ. ಅವರು ಒಂದು ಫೋನ್ ಮಾಡಿ ಮುಖಾಂತರ ಮಾಡೋದು ಮಾತಾಡೋದು ಕೆಲಸ ಕೂಡ ಮಾಡಿಲ್ಲ. ಒಂದು ಭರವಸೆನ ನೀಡುವಾಗ ನೀಡುತ್ತೇನೆ ಅಂತಂದು ನಾವು ಮನವಿ ಪತ್ರ ಕೊಡೋಕೆ ಆ ಮಾತು ಕೂಡ ಹೇಳಿಲ್ಲ
ಅಲ್ಲ, ಏಕಾಏಕಿ ಅಹೋರಾತ್ರಿ ಸರಣಿ ಉಪವಾಸ ಸತ್ಯಾಗ್ರಹ ಆಗ್ತಂತ ಅವಶ್ಯಕತೆ ಏನಿತ್ತು ನಿಮ್ಗೆ?
ಸರ್. ಇದು ಆಗೋ ಸಡನ್ ಆಗಿ ಮಾಡ್ತಿಲ್ಲ ಸರ್. ಸತತವಾಗಿ ಎರಡು ತಿಂಗಳಿಂದ ನಾವು ಅವರಿಗೆ ಮನವಿ ಪತ್ರ ನೀಡಿಕೊಂಡು ಹಲವು ಬಾರಿ ರಿಕ್ವೆಸ್ಟ್ ಮಾಡಿಕೊಂಡು ನಂತರ ಮಿತಿ ಮೀರಿದ ಮೇಲೆ ನಾವು ಉಪವಾಸ ಸತ್ಯಾಗ್ರಹ. ಇದಕ್ಕಿಂತ ಮುಂಚೆಗೆ ನಾವು ಒಂದನೇ ತಿಂಗಳ ಒಂದನೇ ತಿಂಗಳಲ್ಲಿ ನಾಲ್ಕು ದಿನದ ನಾಲ್ಕನೇ ದಿನ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಆ ಆ ಸ್ಥಳಕ್ಕೆ ನಾವು ರಾಯಚೂರು ವಿಭಾಗ ನಿಯಂತ್ರಣ ಅಧಿಕಾರಿಗಳು ಬಂದು ನಮಗೆ ಬೇಡಿಕೆ ನಮ್ಮ ಬೇಡಿಕೆ ಇಟ್ಟಿರ್ತೀವಿ, ನೀವು ವಾಪಸ್ ತಕ್ಕಂತ ಅವ್ರು ಭರವಸೆ ಹೇಳಿದ ಮೇಲೆ ನಾವು ಅವ ಆ ದಿನದಾಗ ವಾಪಸ್ ತಕ್ಕಂತ.
ಅಲ್ಲ, ಮಾಮೂಲು ಒಂದು ಬಸ್ ಬಿಡೋ ಅಂತದ್ದು ಸ್ಥಳೀಯ ಶಾಸಕರಿಗೆ ಹೇಳಿದ್ರೆ ಆ ಕೆಲಸ ಆಗುವಂತ.
ಈ ಹೌದು ಸರ್, ಸ್ಥಳೀಯ ಶಾಸಕರಿಗೆ ಎರಡು ಸಲ ಮನವಿ ಮಾಡಿದ್ವಿ, ಒಂದು ಸಲ ಮನವಿ ಪತ್ರ ನೀಡಿದ್ದೀವಿ.
ಸ್ಥಳೀಯ ಶಾಸಕರಿಗೆ ನೀವೇನು ಭೇಟಿಯಾಗಿದ್ರ?
ಇದೇನು ಕೆಲಸ ದೊಡ್ಡದ್ರಿ, ಒಂದು ಫೋನ್ ಮಾಡಿದ್ರೆ ಬಿಡ್ತಾರೆ ಅಂತ ಹೇಳ್ತಾರೆ ಹೊರ್ತು ಆದ್ರೆ ಆ ಕೆಲಸನ ಮಾಡ್ತಿಲ್ಲ ಅವರು. ನಾವು ಈ ಥರ ಯಾಕೆ ನಮ್ಮ ಹಟ್ಟಿಪಟ್ಟಣ ಜನರು ಸಣ್ಣ ಸಮಸ್ಯೆ ಇದು ಹೋರಾಟ ಮಾಡಿ ಪಡೆಯುವಂಥದ್ದು ಸಮಸ್ಯೆ ಅಲ್ಲ ಸರ್. ಇದು ಇದು ಜಸ್ಟ್ ಒಂದು ಶಾಸಕರಿಗೆ ಫೋನ್ ಮಾಡಿ ಹೇಳಿದ್ರೆ ಕೆಲಸಗಳಾಗ್ತವ, ಆದ್ರೆ ಇದು ಹೋರಾಟ ಮಾಡಿ ಪಡಿಬೇಕಾದ ನಮ್ಮ ದುರ್ದೈವ
ಅಲ್ಲ, ಸದನದಲ್ಲಿ ಯಾವ ವಿಷಯ ಬಸ್ಸಿನ ಬಗ್ಗೆ ನೀವು ಪ್ರಸ್ತಾಪ ಮಾಡಿ ನಿಂದ ಅಂತ ಹೇಳಿದ್ರಿ, ಆ ಸದನದಲ್ಲಿ ನಮ್ಮ ಶಾಸಕರು ಮಾತೇ ಆಡ್ಲಿಲ್ಲ ಅದ್ರ ಬಗ್ಗೆ.
ಸರ್. ಸದನ ಬಳಿ ಕಲ್ಯಾಣ ಕಲ್ಯಾಣ ಕರ್ನಾಟಕ ಹೊಸ ಬಸ್ಗಳ ಬಗ್ಗೆ ಮಾತಾಡೋ ಹೊರತು ತಮ್ಮ ಕ್ಷೇತ್ರದಲ್ಲಿ ಹಟ್ಟಿ ಬಗ್ಗೆ ಸಮಸ್ಯೆ ಆಗ್ತಾರೋ ಅದ್ರ ಬಗ್ಗೆ ಹಟ್ಟಿ ಬಗ್ಗೆನೇ ಧ್ವನಿ ಎತ್ತಿಲ್ಲ ಅವರು. ಇದಕ್ಕಿಂತ ಹೆಚ್ಚಿಂದ ಏನು ಬೇಕು ಸರ್? ನಮ್ಗೆ ನಾವು ಕಳಿಸಿರೋದು ಲಿಂಗಸೂರು ಕ್ಷೇತ್ರದಿಂದ ಆರಿಸಿ ಕಳಿಸಿವಿ. ಕಲ್ಯಾಣ ಕರ್ನಾಟಕ ಬಗ್ಗೆ ಸಮಸ್ಯೆ ಬಗ್ಗೆ ಮಾತಾಡೋಕೆ ಭಾಳ ಜನ ಶಾಸಕರಿದ್ದಾರೆ, ಅದು ಕೂಡ ಮಾತಾಡಲಿ ಬೇಡ. ಆದ್ರೆ ಸ್ವಯಂ ತಮ್ಮ ಕ್ಷೇತ್ರದ ಹಟ್ಟಿಪಟ್ಟಣ ಬಗ್ಗೆನೇ ಮಾತಾಡಿಲ್ಲ ಅಂದ್ರೆ ನಾವೇನು ಮಾಡೋಣ ಸರ್? ಸದನದಾಗ ಎಲ್ಲ ಪ್ರಶ್ನೆಗಳು ಕೇಳ್ತಾರೆ ಸರ್, ಹಟ್ಟಿ ಬಗ್ಗೆ ಇದುವರೆಗೆ ಒಂದು ಪ್ರಶ್ನೆ ಕೇಳಿಲ್ಲ ಸರ್.
ಮುಂದೆ ನಿಮ್ಮ ನಿರ್ಧಾರ ಯಾರ ಬಗ್ಗೆ? ನೀವು ಶಾಸಕರ ಬಗ್ಗೆನಾ ಅಥವಾ ಈ ಬಸ್ ಡಿಪೋ ಅಧಿಕಾರಿಗಳ ಬಗ್ಗೆನಾ?
ಸರ್, ಇದಕ್ಕೆ ಮೂಲತವಾಗಿ ಶಾಸಕರು, ಘಟಕ ವ್ಯವಸ್ಥಾಪಕರು, ವಿಭಾಗ ನಿಯಂತ್ರಣ ಇವ್ರು ಮೂವರು ಇವರು ಮೂವರೇ ಕಾರಣ ನೇರವಾಗಿ ಕಾರಣ ಆಗ್ತಾರೆ ಸರ್.
ಎಲ್ಲಿವರೆಗೆ ಹೋರಾಟ ಮಾಡ್ತೀರಿ ಅಂತ?
ಸರ್, ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಹೋರಾಟ ಮಾಡ್ತೀವಿ. ಮುಂದಿನ ದಿನದಲ್ಲಿ ಸರಣಿ ಸತ್ಯಾಗ್ರಹ ಐತಲ್ಲ ಸರ್, ಅಮಮ ಆಮಂತ್ರಣ ಸತ್ಯಾಗ್ರಹ ಮಾಡೋಕೆ ನಾನು
ಬೇಡಿಕೆಗಳು ಯಾವ? ಬರೀ ಬಸ್ ಬಂದ್ರೆ ಮುಗಿತಾ ನಿಮ್ಗ?
ಇಲ್ಲ sir. Bus bus depot sir, ಇದು ಬಸ್ ಡಿಪೋ ನಾವು ಮೇಲಧಿಕಾರಿ ತನಕ ಮಾತಾಡೋಕೆ ನಾವು ಅವ ಸಮಯಾವಕಾಶ ಕೊಡ್ತೀವಿ ಸರ್ ಡಿಪೋಗೋಸ್ಕರ. ಶಾಸಕರು ಬಂದ್ರಂದ್ರೆ ನಮ್ಗೆ ಹಟ್ಟಿಗೆ ಹೋಬಳಿ ಆಗ್ಬೇಕು, ಒಂದು ಆರೋಗ್ಯ ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕು. ಇಲ್ಲಿವರೆಗೂ I T college ಇಲ್ಲ, ಡಿಗ್ರಿ ಕಾಲೇಜ್ ಇಲ್ಲ. ನಮ್ಮ ಮಕ್ಕಳು ಸೆಕೆಂಡ್ ಪಿ ಯು ಸಿ ಮುಗಿದ ಮೇಲೆ ನಾವು ಲಿಂಗಸೂರು ಪರ ಲಿಂಗಸೂರು ಕಡೆ ಮತ್ತು ದೂರದ ಊರ ಕಡೆ ನಾವು ಪ್ರಯಾಣ ಮಾಡ್ಬೇಕಾಗ್ತದೆ. ಅಕಸ್ಮಾತ್ ಬಡವರಿದ್ರೆ ಅವರು ಶಿಕ್ಷಣದಿಂದ ವಂಚಿತರಾಗಿ ಶಿಕ್ಷಣ ಮೊಟಕುಗೊಳಿಸಕತ್ತೀರಿ ಸರ್. ಇದರ ವಿರುದ್ಧ ನಾವು ಮಾತಾಡಕತ್ತೀವಿ ಸರ್. ನಮ್ಗೆ ಹಟ್ಟಿಯಲ್ಲಿ ದೊಡ್ಡ ಪಟ್ಟಣ ಐತೆ ಸರ್, ಐವತ್ತು ಸಾವಿರ ಜನಸಂಖ್ಯೆ ಇದೆ, ಸುತ್ತ ಒಂದು ಐವತ್ತು ಹಳ್ಳಿ ಇದಾವೆ. ನಮ್ಗೆ ಈ ಜನಸಂಖ್ಯೆ ತಕ್ಕಂಗೆ ನಮ್ಗೆ ಏನು ಸೌಲಭ್ಯಗಳು ಅದನ್ನ ನೀಡಂತ ಹೇಳಕತ್ತೀವಿ ಸರ್.
ಅಲ್ಲ, ನಿಮ್ಮ ಬೇಡಿಕೆ ಇರಕ್ಕೆ ಸರಿಯಾಗಿ ರಸ್ತೆನೇ ಇಲ್ಲಲ್ಲ ನಮ್ಮೂರಿಗೆ ಸಂಪರ್ಕ ಅಂತ ಹಟ್ಟಿಗೆ
ಸರ್, ಹಟ್ಟಿಯಲ್ಲಿ ಸುತ್ತಮುತ್ತ ಯಾವ ಕಡೆ ರಸ್ತೆನಿಲ್ಲ ಸರ್. ಅದು ನಮ್ಮ ದುರ್ದೈವ ಸರ್. ನಾವು ಡಿಪೋ ಮ್ಯಾನೇಜರ್ಗೆ ಅದೇ ಕೇಳಿದ್ವಿ ಸರ್, ನೀವು ರಸ್ತೆ ಮಾಡಿಸ್ಕೊಳ್ರಿ ನಿಮ್ಮ ಶಾಸಕರಿಗೆ ನಾವು ಬಸ್ ಬಿಡ್ತೀವಿ, ರಸ್ತೆನೇ ಸರಿಗಿಲ್ಲ ಅಂದ್ರೆ ನಾವು ಹೆಂಗೆ ಬಸ್ ಬಿಡೋಕ್ಕಾಗ್ತರಿ
ಶಾಸಕರ ವಿರುದ್ಧ ಧರಣಿ ಹಾಕ್ಬೋದಾಗಿತ್ತಲ್ಲ?
ಸರ್? ಈಗ ನಾವು ಶಾಸಕರ ವಿರುದ್ಧ ಮತ್ತು ಮೂವರ ವಿರುದ್ಧ ಸರ್ ಧರಣಿದ್ದು, ಧರಣಿ ಮೂವರ ವಿರುದ್ಧ ಸರ್. ಈಗ ನಾವು ಶಾಸಕರು ಕೂಡ ನಾವು ಮನವಿ ಪತ್ರ ಕೊಟ್ಟಿದ್ದಾಯ್ತು ಸರ್. ಮೂವರ ವಿರುದ್ಧ ಮತ್ತು ಸರ್ಕಾರ ವಿರುದ್ಧ, ನಮ್ಮ ಯಾರು ನಮ್ಮ ಹೋರಾಟಕ್ಕೆ ಸಂ ಸ್ಪಂದಿಸ್ತಿಲ್ಲ ಅವ್ರ ವಿರುದ್ಧ ಸರ್, ಎಲ್ಲರ ವಿರುದ್ಧ.
ನಿಮ್ಮ ಹೆಸರು?
ಸರ್ ವಿನೋದ್ ಕುಮಾರ್ ಅಂತ, ನಾವು ಭಾರತ ದಲಿತ ಸಂಘಟನೆ ರಾಯಚೂರು ಜಿಲ್ಲಾಧ್ಯಕ್ಷರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.